तेरे ही भरोसे हैं हम, तेरे ही सहारे, दुविधा की घड़ी में ये मन तुझको ही पुकारे। तेरे ही बल से है बल हमारा, तू ही करेगा मंगल हमारा, मंत्रों से बढ़ के तेरा नाम। जय श्री राम, जय श्री राम, जय श्री राम राजा राम, जय श्री राम, जय श्री राम, जय श्री राम राजा राम।
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. JayShri Ram, ಜೈ ಹನುಮ, ಜೈ ಸೀತಾಮಾತಾ, ಜೈ ಲಕ್ಷ್ಮಣ್ ಮಹಾರಾಜ್. ಬಂಧುಗಳೇ ನಮಸ್ಕಾರ. VEDA BRAHMA SRI ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗಗಳು ನಾಲ್ಕು ಯುಗಗಳೆಂದು ಇದೆಲ್ಲ ನಿಮಗೆ ತಿಳಿದೇ ಇದೆ. ಅಂತ ಯುಗ ಯುಗಗಳಲ್ಲಿ ತ್ರೇತಾಯುಗದಲ್ಲಿ ಪ್ರಾರಂಭವಾಗುವ ದೇವದಾನವರ ಮಹಾಸಂಗ್ರಾಮವಾಗಿರುವಂತಹ ಮಹಾ ಶ್ರೀರಾಮ ಕಥವನ್ನ ಈ ಕಲಿಯುಗದಲ್ಲಿ ಸೀತಾ, ರಾಮ, ಲಕ್ಷ್ಮಣ, ಹನುಮಾನ್ ಪರಿವಾರ ಸಮೇತವಾಗಿ ಭರತ ಭೂಮಿಯಲ್ಲಿ ayodhya ನಗರದಲ್ಲಿ ತನ್ನ ಗರ್ಭಗುಡಿಯಲ್ಲಿ ವಿರಾಜಮಾನವಾಗಿ ಅತ್ಯ ಅದ್ಭುತವಾದ ಶ್ರೀರಾಮರಾಜ್ಯವು ಸುವರ್ಣಯುಗ ಪ್ರಾರಂಭವಾಗುತ್ತಾ ಇದೆ. ಇಂತಹ ಮುಹೂರ್ತ ಕಾಲದಲ್ಲಿ ನಮ್ಮ ಹಿಂದೂ ಧರ್ಮದ ಸಾಂಕೇತಿಕವಾಗಿರುವ ಜಗತ್ತಿನ ಎಲ್ಲ ಧರ್ಮಗಳನ್ನು ಅಳವಡಿಸಿಕೊಂಡಿರುವಂತಹ ಜಗತ್ತಿನ ಏಕೈಕ ಮಹಾ ಬೃಹತ್ ಗ್ರಂಥ ಶ್ರೀ ಸಂಪೂರ್ಣ ರಾಮಾಯಣ. ಮಹಾಕಾವ್ಯಗಳಲ್ಲಿ ರಾಮಾಯಣವು ಇಪ್ಪತ್ತೆಂಟು ವಿಧವಾಗಿರ್ತಕ್ಕಂತಹ ಮಹಾರಾಮಾಯಣಗಳು ಇದ್ದಾವೆ. ಅಂತಹದಲ್ಲಿ ಪ್ರಪ್ರಥಮವಾಗಿ ವಾಲ್ಮೀಕಿ ರಾಮಾಯಣ, ಅದ್ಭುತ ರಾಮಾಯಣ, ಆಧ್ಯಾತ್ಮಿಕ ರಾಮಾಯಣ, ಚಾಂಪೋ ರಾಮಾಯಣ. ಈ ಚಾಂಪೋ ರಾಮಾಯಣ ಕಾಂಬೋಡಿಯಾ ದೇಶದಲ್ಲಿ ಚಾಂಪೋ ರಾಮಾಯಣವನ್ನ ಪ್ರಸಿದ್ಧಿಯಾಗಿದೆ. ಅದೇ ನಂತರ ವಸಿಷ್ಠ ರಾಮಾಯಣ, ಉತ್ತರ ರಾಮಾಯಣ, ವಿಚಿತ್ರ ತಾರ್ಕ ರಾಮಾಯಣ, ಶತಕಂಠ ರಾಮಾಯಣ, ಲೇಪಾಕ್ಷಿ ರಾಮಾಯಣ, ಭೋರ್ಜಟಿಯ ರಾಮಾಯಣ, ವಾಲ್ಮೀಕಿ ರಾಮಾಯಣ, ಧರ್ಮಸಾರ ರಾಮಾಯಣ, ಎರ್ರ ಪ್ರಗಾಢ ರಾಮಾಯಣ, ಮಲ್ಲಾದಿ ರಾಮಾಯಣ, ಆದಿತ್ಯ ಭಾಸ್ಕರ ರಾಮಾಯಣ, ರಾಮಾಭ್ಯುದಯ ರಾಮಾಯಣ, ರಘುನಾಥ ನಾಯಕ ರಾಮಾಯಣ, ಶಾರದಾ ರಾಮಾಯಣ, ಗೋಪಿನಾಥ ರಾಮಾಯಣ, ಶ್ರೀ ಪಟ್ಟಾಭಿರಾಮ ವಿಲಾಸ ರಾಮಾಯಣ, ಶ್ರೀ ಕಬೀರದಾಸ ತುಳಸಿದಾಸ ರಾಮಾಯಣ, ಶ್ರೀ ರಾಮಚಂದ್ರಾಪಾಖ್ಯ ರಾಮಾಯಣ, ಶ್ರೀ ತ್ಯಾಗರಾಜ ವಿರಾಜಿತ ಗಾನಾಮೃತ ರಾಮಾಯಣ, ತಾಳಪಾಕ ಅನ್ನಮಾಚಾರ್ಯ ರಾಮಾಯಣ, ತರಿಗೊಂಡ ವೇಂಗಮಾಂಬ ರಾಮಾಯಣ, ಕಟ್ಟ ವರದಾಚಾರ್ಯ ರಾಮಾಯಣ, ಮಲ್ಲಾದಿ ರಾಮಾಯಣ, ಭಾನುಭಕ್ತ ರಾಮಾಯಣ ಎಂದು ಇಷ್ಟು ರಾಮಾಯಣಗಳು ಇದ್ದಾವೆ. ಅದರಲ್ಲಿ ಈ ಜನಕಪುರದ ಜಾನಕಿ ಮಾತದ ಸ್ವಗೃಹವಾಗಿರತಕ್ಕಂಥ ಜನಕ್ಪುರ್ ಆ ನೇಪಾಳದಲ್ಲಿ ಆ ಭಾನುಭಕ್ತ ರಾಮಾಯಣ ಎಂದು ಪ್ರಖ್ಯಾತಿಯಾಗಿದೆ. ಈ ಮಹಾಕಾವ್ಯಗಳಲ್ಲಿ ಅದರಲ್ಲಿ ಮೂಲ ಸಂಸ್ಕೃತ ವಾಕ್ಯಗಳನ್ನು ಒಳಗೊಂಡಿರುವಂತಹ ಶ್ರೀ ಶ್ರೀ ವಾಲ್ಮೀಕಿ ಮಹರ್ಷಿ ವಿರಾಚಿತವಾಗಿರುವಂತಹ ಶ್ರೀ ಮಹಾಗಣಪತಿ ರಚಯಿತವಾಗಿರುವಂತಹ ಆದಿ ಮಹಾಕಾವ್ಯವೆಂದೇ ಪ್ರಸಿದ್ಧವಾಗಿರುವ ಅದ್ಭುತ ಬೃಹತ್ ಗ್ರಂಥ ಶ್ರೀ ಸಂಪೂರ್ಣ ರಾಮಾಯಣ. ಇಂತಹ ಮಹಾಗ್ರಂಥವನ್ನ ಪ್ರತಿ ಮನೆ ಮನೆಯಲ್ಲಿ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಶ್ರೀರಾಮನ ರೂಪದಲ್ಲಿ ಈ ಗ್ರಂಥವನ್ನ ಪಾರಾಯಣವನ್ನು ಪೂಜಿಸಿ ಅರ್ಚಿಸಿ ಪಾರಾಯಣವನ್ನು ಮಾಡಿದರೆ ನಮ್ಮ ಜೀವನದಲ್ಲಿ ಈ ಮಹಾವಾಕ್ಯಗಳನ್ನ ಅಳವಡಿಸಿದರೆ ಅದೇ ನಮ್ಮ ಸೌಭಾಗ್ಯವಾಗುತ್ತದೆ, ಪರಮ ಪುಣ್ಯ ಶ್ರೀರಾಮನ ಆಶೀರ್ವಚನವಾಗುತ್ತದೆ. ತಪ್ಪದೆ ಅದ್ಭುತವಾಗಿರತಕ್ಕಂಥ ಈ ರಾಮಾಯಣದ ಮಹಾ ಸಂಪೂರ್ಣ ವಾಲ್ಮೀಕಿ ವಿರಾಜಿತವಾಗಿರುವಂತಹ ಈ ರಾಮಾಯಣವನ್ನ ನಮ್ಮ ಮನೆಯಲ್ಲಿ ಇಟ್ಟುಕೊಂಡು ಮಹಾಮಂದಿರದ ಉದ್ಘಾಟನಾ ಸಮಾರಂಭದಲ್ಲಿ ಈ ಮಹಾಗ್ರಂಥಕ್ಕೆ ಪೂಜೆಯನ್ನು ಮಾಡಿದರೆ ನಮಗೆ ಸೌಭಾಗ್ಯವೇ ಸಿಗುತ್ತದೆ. ಅಂತಹ ಸೌಭಾಗ್ಯದಲ್ಲಿ ಈ ಸುಮಾರು ಮೂವತ್ತ ಎರಡು ವ್ಯಾಲ್ಯೂಮ್ಸ್ ಅನ್ನು ಒಳಗೊಂಡಿರುವಂತಹ ಸಂಪೂರ್ಣ ರಾಮಾಯಣ ವಾಲ್ಮೀಕಿ ರಾಮಾಯಣವನ್ನ ನಾವೆಲ್ಲರೂ ನಮ್ಮ ನಮ್ಮ ಮನೆಗಳಲ್ಲಿ ಇಟ್ಟು ಪೂಜಿಸಿದರೆ ಬಹಳ ಅದ್ಭುತವಾದ ಸ್ವಾಮಿಗಳ ಅನುಗ್ರಹ ಸಿಗುತ್ತದೆ. ಇಂತಹ ಅನುಗ್ರಹ ನಮ್ಮೆಲ್ಲರ ಭರತ ಭೂಮಿಯಲ್ಲಿ ಪ್ರತಿಯೊಬ್ಬರಿಗೂ ಸಿಗಲಿ ಎಂದು ಹಾರೈಸುತ್ತಾ ಜೈ ಶ್ರೀರಾಮ್, ಜೈ ಲಕ್ಷ್ಮಣ, ಜೈ ಸೀತಾಮಾತಾ, ಜೈ ಹನುಮಾನ್.